ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರುಕಟ್ಟೆಯ ಗೋಧಿ ಹಾಗೂ ಸೂರ್ಯಕಾಂತಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ?
ಇಂತಹ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ದಿನಾಂಕ 5 ಫೆಬ್ರವರಿ 2026. ಮೊದಲನೇದಾಗಿ ಸೂರ್ಯಕಾಂತಿ ಸನ್ಫ್ಲವರ್ ಬೆಲೆಗಳ ವಿವರಣೆಯನ್ನು ನೋಡ್ತಾ ಇದ್ದೀವಿ. ಕಲಬುರಗಿ ಮಾರುಕಟ್ಟೆಯಲ್ಲಿ ಸನ್ಫ್ಲವರ್ ಕ್ವಿಂಟಲಿಗೆ 5,000 ರೂಪಾಯಿಂದ ಹೆಚ್ಚಿನ ಬೆಲೆ 6,200 ರೂಪಾಯಿ, ಮಧ್ಯಸ್ಥ ಬೆಲೆ 6,000. ಕುಷ್ಟಗಿ ಮಾರುಕಟ್ಟೆಯಲ್ಲಿ 7,000 ರೂಪಾಯಿ ಇದೆ. ಕೊಪ್ಪಳ ಮಾರುಕಟ್ಟೆಯಲ್ಲಿ 5,670ರಿಂದ ಹೆಚ್ಚಿನ ಬೆಲೆ 7,110, ಮಧ್ಯಸ್ಥ ಬೆಲೆ 6,708. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಸೂರ್ಯಕಾಂತಿ 6,550, ಹೆಚ್ಚಿನ ಬೆಲೆ 7,399, ಮಧ್ಯಸ್ಥ ಬೆಲೆ 7,246. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 7,265 ರೂಪಾಯಿ ಇದೆ. ರಾಣೆಬೆನ್ನೂರು ಮಾರುಕಟ್ಟೆಯಲ್ಲಿ 7,100 ರೂಪಾಯಿಂದ ಹೆಚ್ಚಿನ ಬೆಲೆ 7,529, ಮಧ್ಯಸ್ಥ ಬೆಲೆ 7,196. ವಿಜಯಪುರ ಮಾರುಕಟ್ಟೆಯಲ್ಲಿ 6,723 ರೂಪಾಯಿ ರೇಟಿದೆ. ಗೋಧಿ ಬೆಲೆಗಳ ವಿವರಣೆ. ಕಲಬುರಗಿ ಮಾರುಕಟ್ಟೆಯಲ್ಲಿ ಗೋಧಿ 2,000ರಿಂದ ಹೆಚ್ಚಿನ ಬೆಲೆ 3,300, ಮಧ್ಯಸ್ಥ ಬೆಲೆ 2,650. ಬೆಂಗಳೂರು ಮಾರುಕಟ್ಟೆಯಲ್ಲಿ 3,800 ರೂಪಾಯಿಂದ ಹೆಚ್ಚಿನ ಬೆಲೆ 4,600, ಮಧ್ಯಸ್ಥ ಬೆಲೆ 4,200 ರೂಪಾಯಿ ಇದೆ. ಬೀದರ್ ಮಾರುಕಟ್ಟೆಯಲ್ಲಿ 2,900 ರೂಪಾಯಿಂದ ಹೆಚ್ಚಿನ ಬೆಲೆ 3,700, ಮಧ್ಯಸ್ಥ ಬೆಲೆ 3,200. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಗೋಧಿ 2,200 ರೂಪಾಯಿಂದ ಹೆಚ್ಚಿನ ಬೆಲೆ 3,645, ಮಧ್ಯಸ್ಥ ಬೆಲೆ 3,490. ಒಟ್ಟಾರೆಯಾಗಿ ಸೂರ್ಯಕಾಂತಿ ಟಾಪ್ ರೇಟು 7,500 ರೂಪಾಯಿ ಟಾಪ್ ರೇಟ್ ಅನ್ನೋದಿದೆ. ಇನ್ನು ಸರಾಸರಿ ರೇಟು ಬಂದು 6,500 ರೂಪಾಯಿ ಇದೆ. ಗೋಧಿ ಟಾಪ್ ರೇಟು 4,600 ರೂಪಾಯಿ ಇದೆ. ಇನ್ನು ಮೀಡಿಯಂ ಮಧ್ಯಸ್ಥ ಬೆಲೆ, ಸರಾಸರಿ ಬೆಲೆ 3,200 ರೂಪಾಯಿ ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಸೂರ್ಯಕಾಂತಿ ಹಾಗೂ ಗೋಧಿ ಬೆಲೆಗಳ ವಿವರಣೆ.
ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಕ್ಷಣದಲ್ಲಿ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.